ಎಲ್ಲರಿಗೂ ನಮಸ್ತೆ. Shree Agamya youtube channelಗೆ ಪ್ರೀತಿಯ ಸ್ವಾಗತ. ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರು ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೇ. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಸ್ನೇಹಿತರೆ, ಗುರುವೆಂದರೆ ತಪ್ಪಿನ ದಾರಿಯಲ್ಲಿ ನಡೆಯದಂತೆ ಎಚ್ಚರ ವಹಿಸಿ ಒಳ್ಳೆಯ ಮಾರ್ಗದಲ್ಲಿ ನಡೆಸುವವರು. ಗುರುವೆಂದರೆ ತಿದ್ದಿ ತೀಡಿ ಬುದ್ಧಿಜ್ಞಾನವನ್ನು ಕೊಟ್ಟು ಒಳ್ಳೆಯ ಜೀವನ ಕೊಡುವವರು, ಬದುಕಿನಲ್ಲಿ ಒಳ್ಳೆಯ ಪಾಠವನ್ನು ಕಲಿಸುವವರು. ಗುರುವಿಗೆ ಅಂತಹ ಮಹತ್ತರವಾದ ಅಗ್ರಸ್ಥಾನವಿದೆ ಅಲ್ವಾ ಸ್ನೇಹಿತರೆ? ಯಾಕೆ ಅಂದರೆ ನಾವು ಒಂದು ಏನೇ ವಿದ್ಯೆಯನ್ನು ಕಲಿತೀವಿ ಅಂದರೆ ಗುರುವಿನ ಸ್ಥಾನದಲ್ಲಿ ನಿಂತ್ಕೊಂಡು ಒಬ್ಬರು ಅದನ್ನು ಕಲಿಸ್ತಾರೆ ಅಂದರೆ ಅವರು ನಮಗೆ ಗುರುವಾಗಿ ಕಾಣಿಸ್ತಾರೆ. ನಾವು ಸಹ ಅಷ್ಟೇ ವಿನಯದಿಂದ ನಮ್ರತೆಯಿಂದ ಆ ವಿದ್ಯೆಯನ್ನು ಗುರುವಿನ ಮೂಲಕ ಕಲಿತೀವಿ. ಆಗ ಆ ವಿದ್ಯೆಗೆ ಒಂದು ಬೆಲೆ ಬರುತ್ತೆ, ಒಂದು ಜಯವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮಲ್ಲಿರುವ ಕತ್ತಲೆಯ ಅಂಧಕಾರವನ್ನು ಕಳೆದು ಬೆಳಕಿನ ಜ್ಞಾನದ ದಾರಿಯಲ್ಲಿ ನಡೆಯಲು ಗುರುವು ಒಂದು ದೀಪದ ಜ್ಯೋತಿಯಾಗಿ ನಮಗೆ ಬೆಳಕನ್ನು ನೀಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಹಿಡಿದಿರುವ ಕೆಲಸವನ್ನು ಸಾಧಿಸುವವರೆಗೂ, ಗುರಿ ತಲುಪುವವರೆಗೂ ಗುರುವು ನಮ್ಮ ಜೊತೆಯಲ್ಲೇ ಇದ್ದು ಮಾರ್ಗದರ್ಶನವನ್ನು ನೀಡ್ತಾ ಇರ್ತಾರೆ. ಆದರೆ ಸ್ನೇಹಿತರೆ, ತಾಳ್ಮೆ ನಮ್ಮಲ್ಲಿ ತುಂಬಾ ಇರಬೇಕು. ಆಗ ಮಾತ್ರ ಅದರ ಸಫಲತೆಯನ್ನು ನಾವು ಪಡಿತೀವಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವು ಗುರುವಿನ ಬಳಿ ಒಂದು ವಿದ್ಯೆಯನ್ನು ಕಲಿಯಲು ಮುಂದಾದಾಗ ಅವರು ನಮ್ಮನ್ನು ಮೊದಲು ದಂಡಿಸುತ್ತಾರೆ, ಪರೀಕ್ಷಿಸುತ್ತಾರೆ, ಹಾಗೆ ಕಷ್ಟಕರವಾದ ಕೆಲಸಗಳನ್ನು ನೀಡುತ್ತಾರೆ. ಅದರಲ್ಲಿ ನಾವು ಎಷ್ಟು ತಾಳ್ಮೆ ತೆಗೆದುಕೊಂಡು ಅದನ್ನು ನಿಭಾಯಿಸುತ್ತೇವೋ ಇಲ್ಲವೋ, ಅಥವಾ ಕೋಪ ಬೇಸರ ಮಾಡಿಕೊಂಡು ನನ್ನಿಂದ ಸಾಧ್ಯವಿಲ್ಲ ಎಂದು ಹಿಂದೆ ಸರಿಯುತ್ತೇವೋ ಏನೋ ಎಂದು ಗುರುವು ನಮ್ಮನ್ನು ಕೊಟ್ಟಿರುವ ಕೆಲಸದಲ್ಲಿ ಪರೀಕ್ಷಿಸುತ್ತಾರೆ. ಆದರೆ ನಾವು ಅದರಲ್ಲಿ ನಿಷ್ಠೆಯಿಂದ, ಭಕ್ತಿಯಿಂದ, ಪ್ರಾಮಾಣಿಕವಾಗಿ ಆ ಕೆಲಸವನ್ನು ಮಾಡಿದರೆ ಖಂಡಿತವಾಗಲೂ ಗುರುವಿನ ಅನುಗ್ರಹದ ಸಾಕ್ಷಾತ್ಕಾರವನ್ನು ಪಡೆಯುತ್ತೇವೆ. ಗುರುವಿನ ಮಹಿಮೆಯೇ ಅಂತಹದು ಅಲ್ವಾ ಸ್ನೇಹಿತರೆ? ಅದಕ್ಕಾಗಿ ಒಂದು ಮಾತಿದೆ, ಹರಿಹರರು ಮುನಿದರೆ ಗುರು ಕಾಯುವರು, ಅದೇ ಗುರುವೇ ಮುನಿದರೆ ಮತ್ಯಾರು ಕಾಯುವರು ಈ ಜಗದಲ್ಲಿ ಅನ್ನುವ ಮಾತಿದೆ ಸ್ನೇಹಿತರೆ.
ಅಷ್ಟೊಂದು ನಿಷ್ಠೆಯಿಂದ ಗುರುವನ್ನು ನಂಬಿ ನಾವು ಸೇವೆ ಮಾಡಿದರೆ ಗುರುವು ಎಂತಹ ಸಂದರ್ಭದಲ್ಲೂ ಸಹ, ಎಂತಹ ಪರಿಸ್ಥಿತಿಯಲ್ಲೂ ಸಹ ನಮ್ಮನ್ನು ಕೈ ಬಿಡೋದಿಲ್ಲ. ಅದು ಏನೇ ಸಂದರ್ಭ ಬಂದಿರಲಿ, ಅವರು ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮನ್ನು ಎಚ್ಚರಿಸ್ತಾರೆ, ನಮ್ಮನ್ನು ಕಾಪಾಡ್ತಾರೆ. ತುಂಬಾ ಅವರ ಅನುಗ್ರಹದ ಪ್ರೀತಿಯನ್ನು ನಮಗೆ ನೀಡ್ತಾರೆ ಸ್ನೇಹಿತರೆ. ಗುರುವಿನ ಮಹಿಮೆ ಅಪಾರವಾದದ್ದು. ಅದಕ್ಕೆ ಅಲ್ವಾ ಸ್ನೇಹಿತರೆ, ದೇವರು ಎನಿಸಿಕೊಂಡಿದ್ದವರೆಲ್ಲ ಗುರುವಿನ ಆಶ್ರಮದಲ್ಲೇ ವಾಸವಿದ್ದು ಗುರುಮುಖೇನ ವಿದ್ಯೆ ಕಲಿತಿದ್ದು, ಗುರುವಿನ ಸಾನ್ನಿಧ್ಯದಿಂದ ಅನುಗ್ರಹ ಪಡೆದಿದ್ದು. ಅದರಲ್ಲಿ ನೋಡೋಕೆ ಹೋದರೆ ಮೊದಲ ಪೂಜೆಗೆ ಅಧಿಪತಿಯಾಗಿರುವ ಶ್ರೀ ಮಹಾಗಣಪತಿ ಸ್ವಾಮಿಯು ವೇದವ್ಯಾಸರಿಂದ ಮಹಾಭಾರತದ ರಚನೆ ಬರೆದಿದ್ದು. ಹಾಗೆ ಜಗತ್ತಿಗೆ ಗುರುವಾಗಿರುವ ಕೃಷ್ಣಂ ಒಂದೇ ಜಗದ್ಗುರು ಎನ್ನುವ ಶ್ರೀ ಕೃಷ್ಣ ಪರಮಾತ್ಮರು ಕೂಡ ಸಾಂದೀಪಿನಿ ಎಂಬ ಗುರುಗಳಿಂದ ವಿದ್ಯೆ ಕಲಿತಿದ್ದು. ಅಷ್ಟೇ ಏಕೆ ಸ್ನೇಹಿತರೆ, ನಾವೆಲ್ಲರೂ ಇಂದು ಪ್ರತಿದಿನ ಪ್ರತಿಕ್ಷಣ ಆರಾಧಿಸುವ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಕೂಡ ವಿಜಯೇಂದ್ರ ತೀರ್ಥ ಗುರುಗಳಿಂದ ಹಾಗೂ ಸುಧೀಂದ್ರ ತೀರ್ಥ ಗುರುಗಳನ್ನು ಆಶ್ರಯಿಸಿ ಅವರ ಬಳಿ ವಿದ್ಯೆ ಕಲಿತಿರುವುದೂ ಉಂಟು ಅಲ್ವಾ ಸ್ನೇಹಿತರೆ. ಗುರುರಾಯರಲ್ಲಿ ಅದೆಷ್ಟು ಜ್ಞಾನ ಅಡಗಿತ್ತು. ಆದರೂ ಸಹ ಅವರು ಸುಧೀಂದ್ರ ತೀರ್ಥರಲ್ಲಿ ಆಶ್ರಯವನ್ನು ಪಡೆದು ಅವರಿಂದ ಎಷ್ಟೋ ಜ್ಞಾನದ ವಿದ್ಯೆಯನ್ನು ಪಡೆದಿದ್ರು. ಗುರುವಿನ ಮಹಿಮೆ ಹೇಳುವುದಕ್ಕೆ ಸಂತೋಷವೇ ಸರಿ ಸ್ನೇಹಿತರೆ. ಯಾಕೆ ಅಂದರೆ ಗುರುವು ಎನ್ನಿಸಿಕೊಂಡವರೆಲ್ಲ ಒಂದು ವಿದ್ಯೆಯನ್ನು ಕಲಿಯಲು ಮತ್ತೋರ್ವ ಗುರುಗಳನ್ನು ಆಶ್ರಯಿಸಿ ತಾಳ್ಮೆ ತೆಗೆದುಕೊಂಡು ಆ ವಿದ್ಯೆಯನ್ನು ಆ ಹಿರಿಯ ಗುರುಗಳಿಂದ ಅದೆಷ್ಟು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಕಲೀತಾರೆ ಅಂದರೆ ಅವರು ಅದರಿಂದ ಯಾವಾಗಲೂ ಹಿಂದೆ ಸರಿಯಲ್ಲ. ಇವತ್ತು ನಾನು ಈ ವಿದ್ಯೆಯನ್ನು ಇವರಿಂದ ಕಲೀಲೇಬೇಕು, ಸಾಧನೆ ಮಾಡಲೇಬೇಕು ಅಂತ ಅವರು ದೇಹವನ್ನು ದಂಡಿಸಿ, ಅವರು ಆ ಒಂದು ಅವ್ರು ಕೊಡೋ ಪರೀಕ್ಷೆಗಳನ್ನೆಲ್ಲ ಎದುರಿಸಿ ಅದರಲ್ಲಿ ಜಯವನ್ನು ಸಾಧಿಸಿ ಆ ಗುರುವಿನಿಂದ ಅನುಗ್ರಹವನ್ನು ಪಡೆದು ಗುರುಮುಖೇನ ಗುರಿ ತಲುಪುತ್ತಾರೆ. ಇದನ್ನೆಲ್ಲ ಯಾಕೆ ಇಷ್ಟೊಂದು ರೀತಿಯಲ್ಲಿ ನಾನು ಹೇಳಿದೆ ಅಂದರೆ ಸ್ನೇಹಿತರೆ, ನಾವೆಲ್ಲರೂ ಗುರುರಾಯರನ್ನು ತುಂಬ ದೃಢವಾಗಿ ನಂಬಿದೀವಲ್ವಾ? ಆದರೂ ನಮ್ಮಲ್ಲೊಂದು ಪ್ರಶ್ನೆ, ನಾವು ಗುರುರಾಯರನ್ನು ಇಷ್ಟೊಂದು ಶ್ರದ್ಧೆ, ಭಕ್ತಿಯಿಂದ, ನಂಬಿಕೆಯಿಂದ ಪೂಜೆ ಮಾಡ್ತಾ ಇದ್ದೀವಿ, ಆದರೂ ಸಹ ಗುರುರಾಯರು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇಲ್ಲ, ನಮ್ಮನ್ನು ಅನುಗ್ರಹಿಸ್ತಾ ಇಲ್ಲ. ಯಾಕೆ ಯಾಕೆ ಅನ್ನೋ ಪ್ರಶ್ನೆ ನಮ್ಮಲ್ಲೇ ಮೂಡಿಸಿಕೊಂಡು ಅಲ್ಲಿಗೆ ಗುರುರಾಯರಲ್ಲಿ ನಂಬಿಕೆನೇ ಕಳ್ಕೊಬಿಡ್ತೀವಿ. ಆವಾಗ ಇನ್ನೇನು ಬಂತು ನಾವು ಗುರುರಾಯರಲ್ಲಿ ನಂಬಿಕೆ ಇಟ್ಟಿರೋದು? ನಾವು ನಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಳ್ಳೋಕ್ಕೆ ಗುರುರಾಯರಲ್ಲಿ ಮನವಿ ಮಾಡಿರ್ತೀವಿ.
ಆದರೆ ತಾಳ್ಮೆ ನಮ್ಮಲ್ಲಿರಬೇಕು. ಇಂದಲ್ಲ ನಾಳೆ ಗುರುರಾಯರು ನಮ್ಮನ್ನು ಕರುಣಿಸ್ತಾರೆ, ಕಾಪಾಡ್ತಾರೆ. ನಾವು ತಾಳ್ಮೆ ಕಳ್ಕೋಬಾರ್ದು ಅಂತ ನಮ್ಮಲ್ಲೇ ಒಂದು ದೃಢ ವಿಶ್ವಾಸ ಇರಬೇಕು. ಆಗ ಮಾತ್ರ ನಾವು ಗೆಲ್ಲೋದಕ್ಕೆ ಸಾಧ್ಯ ಸ್ನೇಹಿತರೆ. ಸ್ನೇಹಿತರೆ, ಒಮ್ಮೆ ನೀವು ಗುರುರಾಯರಲ್ಲಿ ದೃಢವಾದ ನಂಬಿಕೆ ಇಟ್ಟು ಅವರನ್ನು ಪೂಜೆ ಮಾಡಲಿಕ್ಕೆ ಹಾಗೆ ಅವರ ಸ್ಮರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಒಂದೊಮ್ಮೆ ನೀವೇ ಅವರನ್ನು ಮರೆತರೂ ಅವ್ರು ಮಾತ್ರ ನಿಮ್ಮನ್ನು ಯಾವಾಗಲೂ ಮರೆಯಲ್ಲ. ನಾನಿದ್ದೀನಿ ಅನ್ನೋ ಕುರುಹುಗಳನ್ನು ಅವರು ಯಾವುದಾದ್ರೂ ಒಂದು ರೂಪದಲ್ಲಿ ತೋರಿಸ್ತಾರೆ, ನಿಮ್ಮನ್ನು ನೆನಪಿಸ್ಕೊಳ್ತಾ ಇರ್ತಾರೆ. ನೀವು ಮತ್ತೆ ಅವರನ್ನು ನೆನಪು ಮಾಡಿಕೊಂಡು ಅವರ ಸ್ಮರಣೆ ಮಾಡೋ ಥರ ಅವರು ನಿಮ್ಮನ್ನು ಅನುಗ್ರಹಿಸ್ತಾರೆ. ಈ ಮಾತು ತುಂಬಾ ಸತ್ಯವಾದದ್ದು. ಅದು ಎಷ್ಟೇ ತಿಂಗಳುಗಳಾಗಿರ್ಬೋದು, ಎಷ್ಟೇ ವರ್ಷಗಳಾಗಿರ್ಬೋದು, ನೀವು ಮರೆತರೂ ಅವ್ರು ಯಾವತ್ತೂ ನಿಮ್ಮನ್ನು ಮರೆಯಲ್ಲ. ಯಾಕೆ ಅಂದರೆ ಒಮ್ಮೆ ಗುರುರಾಯರ ಕೃಪಾ ದೃಷ್ಟಿಗೆ ನೀವು ಬಿದ್ದರೆ ನಿಮ್ಮ ಜೀವನ ಪಾವನ ಸ್ನೇಹಿತರೆ. ಸ್ನೇಹಿತರೆ, ನೀವು ಅಂದ್ಕೊಳ್ತಾ ಇರ್ತೀರಾ, ನಾನು ಗುರುರಾಯರನ್ನ ಎಷ್ಟೋ ವರ್ಷಗಳಿಂದ ನಿಷ್ಠೆಯಿಂದ ಪೂಜಿಸ್ತಾ ಸ್ಮರಣೆ ಮಾಡ್ತಾ ಬರ್ತಾ ಇದ್ದೀನಿ, ಹಾಗೆ ಮಂತ್ರಾಲಯ ಕ್ಷೇತ್ರಕ್ಕೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಇನ್ನಾದರೂ ನನಗೆ ಗುರುರಾಯರ ಅನುಗ್ರಹವಾಗಿಲ್ಲ ಅಂತ ತುಂಬ ನೊಂದ್ಕೊಂಡಿರ್ತೀರ. ಗುರುರಾಯರು ಇಂತಹದ್ದೇ ಅಂತ ಒಂದು ದಿನನ ನಿಗದಿಪಡಿಸಿರ್ತಾರೆ ಸ್ನೇಹಿತರೆ. ಆಗ ಅವರ ಅನುಮತಿಯ ಅನುಗ್ರಹ ನಿಮಗಾಯಿತು ಅಂದರೆ ಅವರ ಪ್ರೀತಿಯ ಅನುಗ್ರಹಕ್ಕೆ ನಿಮಗೆ ಯಾವಾಗಲೂ ಕೊರತೆನೇ ಇರಲ್ಲ. ಅಷ್ಟು ನಿಮ್ಮನ್ನು ಅವರು ತಾಯಿಯ ಸ್ಥಾನದಲ್ಲಿ ನಿಂತು ನಿಮ್ಮನ್ನು ಮಗುವಾಗಿ ರಕ್ಷಣೆ ಮಾಡ್ತಾರೆ. ಅಷ್ಟೊಂದು ಕರುಣಾಮಯಿಗಳು ಅವರು, ಅತ್ಯಂತ ದಯಾಳುವಂತರು. ಯಾರನ್ನೂ ಅವರು ಇಂದಿನವರೆಗೂ ನೋವು ಪಡಿಸಿಲ್ಲ. ಆದರೆ ನಾವು ನಮಗೆ ಬಂದಿರುವ ಕಷ್ಟಗಳಿಗೆ ತಾಳ್ಮೆ ಕಳೆದುಕೊಂಡು ಒಂದೊಮ್ಮೆ ದುಡುಕಿನ ಮಾತಾಡ್ತೀವಿ, ಅಳ್ತೀವಿ, ಕೂಗ್ತೀವಿ, ಕೋಪ ಮಾಡ್ಕೊತೀವಿ. ಆದರೆ ರಾಯರು ಮಗು ಏನೇ ಅಂದರೂ ಅವ್ರು ಯಾವುದಕ್ಕೂ ಬೇಜಾರು ಮಾಡ್ಕೊಳಲ್ಲ. ಯಾಕೆ ಅಂದರೂ ಅವ್ರು ನಿಮ್ಮ ತಾಯಿ. ಮುದ್ದಾಗಿ ನೀವು ಹಠ ಮಾಡ್ತಿರೋ, ಕೋಪ ಮಾಡ್ಕೊತೀರೋ, ಬೇಸರ ಮಾಡ್ಕೊತೀರೋ ಅದನ್ನೆಲ್ಲ ಅವರು ತಾಳ್ಮೆಯಿಂದ ನಗ್ನಗ್ತಾ ಸಂತೋಷವಾಗಿ ಸ್ವೀಕರಿಸ್ತಾರೆ. ಆದರೆ ಒಂದಲ್ಲ ಒಂದು ದಿವಸ ನಿಮ್ಮನ್ನು ಪ್ರೀತಿಯಿಂದ ತಪ್ಕೊಂಡು ಅನುಗ್ರಹಿಸ್ತಾರೆ. ಆವಾಗ ನಿಮ್ಗೆ ಯಾವುದಕ್ಕೂ ಕೊರತೆ ಇರಲ್ಲ ಸ್ನೇಹಿತರೆ. ಸ್ನೇಹಿತರೆ, ನೀವು ಇವಾಗಲೇ ಗುರುರಾಯರಲ್ಲಿ ನಂಬಿಕೆ ಇಟ್ಟು ಎಷ್ಟೊಂದು ವ್ರತಗಳನ್ನು, ಪೂಜೆಗಳನ್ನು, ಸೇವೆಗಳನ್ನು ಮಾಡಿರ್ತೀರ ಅಲ್ವಾ? ಆದಾಗ್ಯೂ ಸಹ ಮತ್ತೊಮ್ಮೆ ಗುರುರಾಯರಲ್ಲಿ ದೃಢವಾದ ನಂಬಿಕೆಯನ್ನು ಇಟ್ಟು ಒಂದು ವಾರದ ಸೇವೆಯನ್ನು ಮಾಡಿ. ಅದು ಹೇಗೆಂದರೆ ತುಂಬ ಸರಳವಾಗಿದೆ. ಗುರುವಾರದಿಂದ ಗುರುವಾರದವರೆಗೆ. ಅಂದರೆ ಸ್ನೇಹಿತರೆ, ನೀವು ಒಂದು ಗುರುವಾರದ ದಿನ ಬೆಳಗ್ಗಿನ ಜಾವ ಬೇಗ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಮನೆಯಲ್ಲಿ ರಾಯರ ಫೋಟೋವಿದ್ದರೆ ಪೂಜೆ ಮಾಡಿ ದೀಪವನ್ನು ಬೆಳಗಿಸಿ ನಿಮ್ಮ ಮನೆಯ ಹತ್ತಿರ ಅಥವಾ ನಿಮ್ಮ ಊರಿನಲ್ಲಿರುವ ರಾಯರ ಮಠಕ್ಕೆ ಬರಿಗಾಲಿನಲ್ಲೇ ಹೋಗಿ.
ಹೋದ ನಂತರ ರಾಯರ ಮುಂದೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ರಾಯರೇ, ನನಗೇನೂ ಗೊತ್ತಿಲ್ಲ, ನಿಮ್ಮ ಮಗುವಾಗಿ ನಿಮ್ಮ ಬಳಿ ಬಂದಿದ್ದೀನಿ, ಒಂದು ವಾರ ನಿಷ್ಠೆಯಿಂದ ನಿಮ್ಮ ಸೇವೆ ಮಾಡ್ತೀನಿ. ಆ ಸೇವೆ ಯಾವುದಾದ್ರೂ ಆಗಿರ್ಬೋದು ಸ್ನೇಹಿತರೆ. ಅಂದರೆ ರಾಯರು ನೆಲೆಸಿರುವ ಬೃಂದಾವನಕ್ಕೆ ಇಷ್ಟೇ ಒಂದು ಸಂಖ್ಯೆಯಲ್ಲಿ ಪ್ರದಕ್ಷಿಣಾ ಸೇವೆ ಆಗಿರ್ಬೋದು, ಅಥವಾ ರಾಯರೇ ನಿಮ್ಮ ನಾಮಸ್ಮರಣೆಯನ್ನು ಇಷ್ಟೊಂದು ಸಂಖ್ಯೆಯಲ್ಲಿ ನಾನು ಪಠಿಸ್ತೀನಿ, ಹಾಗೆ ನಿಷ್ಠೆಯಿಂದ ಒಂದು ವಾರಗಳ ಕಾಲ ನಾನು ಮಾಂಸಾಹಾರವನ್ನು ತಿನ್ನೋದು ಬಿಟ್ಟು ನಿಮ್ಮ ಸ್ಮರಣೆ ಮಾಡ್ತೀನಿ, ನನ್ನ ಕಷ್ಟಗಳನ್ನು ಪರಿಹರಿಸಪ್ಪ, ನಿಮ್ಮ ಅನುಗ್ರಹ ನನಗಾಗಬೇಕು. ನೀವು ಪ್ರತ್ಯಕ್ಷವಾಗಿ ದರ್ಶನ ಕೊಡ್ತೀರೋ ಅಥವಾ ಸ್ವಪ್ನದ ಮೂಲಕ ದರ್ಶನ ಕೊಡ್ತೀರೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಆಶ್ರಯಿಸಿ ಬಂದಿದ್ದೇನೆ, ದೃಢವಾಗಿ ನಂಬಿಕೆ ಇಟ್ಟು ನಿಮ್ಮ ಸೇವೆ ಮಾಡ್ತಾ ಇದ್ದೀನಿ, ನಮ್ಮನ್ನು ಸಂಪೂರ್ಣವಾಗಿ ಕಾಪಾಡೋ ಜವಾಬ್ದಾರಿ ನಿನ್ನದು ತಂದೆ ಅಂತ ಬೇಡ್ಕೊಳ್ಳಿ ಸ್ನೇಹಿತರೆ. ತದನಂತರ ಸ್ನೇಹಿತರೆ, ನೀವು ಗುರುರಾಯರಲ್ಲಿ ನಂಬಿಕೆ ಇಟ್ಟು ಒಂದು ವಾರಗಳ ಕಾಲ ನಿಷ್ಠೆಯಿಂದ ಸೇವೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವಾ, ಆ ಒಂದು ವಾರಗಳ ಕಾಲ ನೀವು ಮಾಂಸಾಹಾರವನ್ನು ತಿನ್ಬೇಡಿ ಸ್ನೇಹಿತರೆ. ನೀವು ಪ್ರತಿದಿನ ಬೆಳಗ್ಗೆ ರಾಯರ ಮಠಕ್ಕೆ ಹೋಗ್ತೀರಾ, ರಾಯರಿಗೆ ಪ್ರದಕ್ಷಿಣಾ ನಮಸ್ಕಾರಗಳ ಸೇವೆ ಮಾಡ್ತೀರಾ, ಅವರ ಸ್ಮರಣೆ ಮಾಡೋ ಸೇವೆ ಮಾಡ್ತೀರಾ, ತದನಂತರ ನಿಮ್ಮ ಮುಂದಿನ ಕೆಲಸಗಳನ್ನು ಮಾಡ್ಕೊತೀರಾ. ಹಾಗೆ ಸಂಜೆ ವೇಳೆ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ರಾಯರಿಗೆ ನಮಸ್ಕರಿಸಿ ರಾತ್ರಿ ಮಾತ್ರ ನೀವು ಮಲಗುವಾಗ ಹಾಸಿಗೆಯನ್ನು ಬಳಸಬೇಡಿ ಸ್ನೇಹಿತರೆ. ಒಂದು ಚಾಪೆ, ತಲೆ ದಿಂಬಿಗಂತ ಒಂದು ಮಣೆ ಇಟ್ಕೊಳ್ಳಿ, ಹಾಗೆ ಅದರ ಮೇಲೆ ಕಾಟನ್ ಬಟ್ಟೆ ಆ ದಿಂಬಿಗೋಸ್ಕರ ಇಟ್ಕೊಳ್ಳಿ. ಹಾಗೆ ಸ್ನೇಹಿತರೆ, ನೀವು ಬೆಡ್ಶೀಟ್ ಬದಲು ಹೊದಿಲಿಕ್ಕೆ ಈ ಕಾಟನ್ ಸೀರೆ ಅಥವಾ ಕಾಟನ್ ಪಂಜೆಗಳನ್ನೇ ಮೈ ಮೇಲೆ ಹೊದಿಲಿಕ್ಕೆ ಉಪಯೋಗಿಸ್ಬೇಕು. ಯಾಕೆ ಅಂದರೆ ನೀವು ಒಂದು ವಾರಗಳ ಕಾಲ ನಿಷ್ಠೆಯಿಂದ ಯತಿಗಳಿಗೆ ಈ ಸೇವೆ ಮಾಡ್ತಾ ಇರ್ತೀರಲ್ವಾ, ಅದೇ ರೀತಿ ನೀವು ಸೇವೆ ಮಾಡಿದರೆ ಮಾತ್ರ ನಿಮಗೆ ಒಳ್ಳೆಯ ಅದ್ಭುತವಾದ ಫಲ ದೊರೆಯುತ್ತೆ. ಹಾಗೆ ಸ್ನೇಹಿತರೆ, ನೀವು ಒಂದು ವಾರಗಳ ಕಾಲ ಒಳ್ಳೆಯ ಸಾತ್ವಿಕವಾದ ಆಹಾರವನ್ನೇ ಸೇವನೆ ಮಾಡಿ. ನಮ್ಮ ಗುರುರಾಯರು ಯತಿಗಳಲ್ವಾ, ಹಾಗಾಗಿ ನಿಷ್ಠೆಯಿಂದ ಈ ರೀತಿಯಾಗಿ ಸೇವೆ ಮಾಡಿ ಸ್ನೇಹಿತರೆ. ಇಷ್ಟು ಒಂದು ವಾರಗಳ ಕಾಲ ರಾಯರಿಗೆ ನಿಷ್ಠೆಯಿಂದ ಮಾಡುವ ಸೇವೆ ಆಗಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಪ್ರತಿದಿನದಂತೆ ಒಂದು ವಾರಗಳ ಕಾಲ ರಾಯರಿಗೆ ಸೇವೆ ಮಾಡ್ತಾ ಇರ್ತೀರಲ್ವಾ, ಅಂದರೆ ನಿಮ್ಮ ಮನೆಯಲ್ಲಿ ಪ್ರತಿದಿನ ರಾಯರ ಫೋಟೋಗೆ ಪೂಜೆ ಮಾಡಿ ದೀಪ ಬೆಳಗಿಸಿ ಅವರಿಗೆ ಪ್ರಿಯವಾಗಿರುವ ಒಂದು ಲೋಟ ಹಾಲು, ಹಣ್ಣು, ಕಲ್ಸಕ್ಕರೆ ನೈವೇದ್ಯ ಇಡ್ತೀರಾ. ಹಾಗೆ ಬರಿಗಾಲಲ್ಲಿ ರಾಯರ ಮಠಕ್ಕೆ ಹೋಗ್ತಾ ಇರ್ತೀರಲ್ವಾ, ಆದರೆ ಬರಿಗೈಯಲ್ಲಿ ಎಂದೂ ಹೋಗಬೇಡಿ ಸ್ನೇಹಿತರೆ. ರಾಯರಿಗಾಗಿ ತುಳಸಿ ದಳಗಳಾಗಿರ್ಬೋದು, ಹೂವುಗಳಾಗಿರ್ಬೋದು, ಹಣ್ಣು ಹಂಪಲುಗಳನ್ನಾಗಿ ತೆಗೆದುಕೊಂಡು ಹೋಗಿ ರಾಯರ ಮಠಕ್ಕೆ ಕೊಟ್ಟು ಸೇವೆ ಮಾಡಿ ಸ್ನೇಹಿತರೆ. ಒಂದು ಮಾತು ಸ್ನೇಹಿತರೆ, ನೀವು ಒಂದು ವಾರಗಳ ಕಾಲ ರಾಯರಿಗೆ ನಾನು ನಿಷ್ಠೆಯಿಂದ ಸೇವೆ ಮಾಡಿದೆ, ನಂದು ಇಂಥದ್ದೊಂದು ಕೆಲಸನ ಆಗಬೇಕು ಅಂತ ರಾಯರ ಹತ್ರ ಹೇಳ್ಕೊಂಡಿದ್ದೆ, ನನ್ನ ಕಷ್ಟಗಳನ್ನು ಪರಿಹರಿಸಬೇಕು ಅಂತ ಹೇಳ್ಕೊಂಡಿದ್ದೆ, ಆದರೆ ಅದು ಯಾಕೋ ಇನ್ನೂ ಆಗಲೇ ಇಲ್ವಲ್ಲ ಅಂತ ನೀವು ಅಪನಂಬಿಕೆಯನ್ನು ತಾಳ್ಬೇಡಿ. ಯಾಕೆ ಅಂದರೆ ರಾಯರಿಗೆ ಮಾಡಿರೋ ಸೇವೆ ಎಂದಿಗೂ ನಿಮ್ಮ ಜೀವನದಲ್ಲಿ ವ್ಯರ್ಥವಾಗಲ್ಲ. ನನಗೆ ಯಾವಾಗಲೂ ಒಬ್ಬರು ಕಮೆಂಟ್ ಹಾಕ್ತಾ ಇರ್ತಾರೆ, ಮೇಡಮ್ ನಾನು ರಾಯರ ಸೇವೆಯನ್ನು ತುಂಬ ನಿಷ್ಠೆಯಿಂದ ಮಾಡಿದೆ, ನನಗೆ ಇಂಥದ್ದೊಂದು ಕೆಲಸ ಸಿಗಬೇಕಾಗಿತ್ತು, ಆದರೆ ಆ ಕೆಲಸ ತಪ್ಪೋಗ್ಬಿಡ್ತು, ನಾನು ಎಷ್ಟೊಂದು ರಾಯರನ್ನು ನಂಬಿಕೆ ಇಟ್ಟು ಸೇವೆ ಮಾಡಿದ್ದೆ, ಯಾಕೋ ಏನೋ ಆ ಕೆಲಸ ಆಗಲೇ ಇಲ್ಲ, ರಾಯರು ನನ್ನ ಜೊತೆ ಇಲ್ಲ, ರಾಯರ ಮೇಲೆ ನನಗೆ ನಂಬಿಕೆನೇ ಹೋಗ್ತಾ ಇದೆ ಅಂತ ನನಗೆ ಯಾವಾಗಲೂ ಒಬ್ಬರು ಕಮೆಂಟ್ ಹಾಕ್ತಾ ಇರ್ತಾರೆ. ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಯಾವುದು ಸೂಕ್ತ ಎನಿಸುತ್ತೋ ರಾಯರು ಅದನ್ನು ಕೊಟ್ಟೇ ಕೊಡ್ತಾರೆ. ನೀವೇ ಯಾಕೆ ಸ್ನೇಹಿತರೆ, ನಾನೇ ಒಂದೊಮ್ಮೆ ಎಷ್ಟೋ ಸಾರಿ ಅಂದ್ಕೊಂಡಿದ್ದೀನಿ, ರಾಯರೇ ನಾನು ಇವತ್ತಿಂಥದ್ದೊಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ಊರಿಗೆ ಹೋಗಬೇಕು ಅಂತ ಇದ್ದೀನಿ, ಈ ಒಂದು ಜನಗಳನ್ನು ಭೇಟಿ ಆಗಬೇಕು ಅಂತ ಇದ್ದೀನಿ, ಆದರೆ ನಾನು ಯಾಕೋ ಅದು ನನಗೆ ಆಗಲೇ ಇಲ್ವಲ್ಲ ರಾಯರೇ, ನಾನು ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೆ ಅದ್ರ ಮೇಲಾಗಲಿ ನಿಮ್ಮ ಮೇಲಾಗಲಿ, ಯಾಕೆ ಆಗಲಿಲ್ಲ ಅಂತ ನಾನು ಅಂದ್ಕೊತೀನಿ. ಆದರೆ ತದನಂತರ ನನಗೆ ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಸ್ನೇಹಿತರೆ, ಅದರಿಂದ ನನಗೆ ಅಪಾಯವಿತ್ತು, ಆದರೆ ಆ ಕೆಲಸ ನನಗೆ ಸರಿಯಾಗಿ ಬರಲ್ಲ, ಜೀವನದಲ್ಲಿ ನಷ್ಟವನ್ನು ಅನುಭವಿಸ್ತೀನಿ, ನೆಮ್ಮದಿಯನ್ನು ಕಳ್ಕೊತೀನಿ, ಹಾಗಾಗಿ ಆ ಕೆಲಸ ಆ ದಿನ ರಾಯರು ತಪ್ಪಿಸೋ ಹಾಗೆ ಮಾಡಿದರು ಅಂತ ತದನಂತರದ ದಿನಗಳಲ್ಲಿ ನನಗೆ ಅರಿವಿಗೆ ಬರುತ್ತೆ ಸ್ನೇಹಿತರೆ. ನಾವು ಗುರುರಾಯರಲ್ಲಿ ನಂಬಿಕೆ ಇಟ್ಟು ಗುರುರಾಯರ ಬಳಿ ನಮ್ಮ ಆಗು ಹೋಗುವ ವಿಷಯಗಳನ್ನು, ವಿಚಾರಗಳನ್ನು, ಕೆಲಸಗಳನ್ನು ಅವ್ರ ಬಳಿ ಹಂಚ್ಕೊಳ್ತೀವಲ್ವಾ, ಖಂಡಿತವಾಗ್ಲೂ ರಾಯರು ಅದನ್ನು ಪ್ರತಿಯೊಂದು ರೀತಿಯಲ್ಲೂ ಗಮನಿಸ್ತಾರೆ. ನಮಗೆ ಯಾವುದನ್ನು ಕೊಡಬೇಕು, ಕೊಡಬಾರ್ದು, ಏನಾದರೆ ಒಳ್ಳೆಯದು, ಇದಾದರೆ ಕೆಟ್ಟದಾಗುತ್ತೇನೋ, ಪ್ರತಿಯೊಂದು ರೀತಿಯಲ್ಲೂ ಅವರು ಗಮನಿಸಿ ಗಮನಿಸಿ ನಮ್ಮನ್ನು ಅನುಗ್ರಹಿಸ್ತಾ ಇರ್ತಾರೆ. ನೀವು ಇವತ್ತು ಈ ಸ್ಥಳಕ್ಕೆ ಹೋದರೆ ಒಳ್ಳೆಯದು, ಅಥವಾ ಈ ಸ್ಥಳಕ್ಕೆ ಹೋಗೋದನ್ನು ಬಿಟ್ಟರೆ ಒಳ್ಳೆಯದು, ಪ್ರತಿ ಒಂದು ರೀತಿಯಲ್ಲೂ ಅವರು ನಮ್ಮನ್ನು ಎಚ್ಚರಿಸ್ತಾ ಇರ್ತಾರೆ ಸ್ನೇಹಿತರೆ. ಎಷ್ಟೋ ಬಾರಿ ನಾನೇ ಅನ್ಕೊತೀನಿ, ಈ ಕೆಲಸ ಆಗಿದ್ದರೆ ಒಳ್ಳೇದಿತ್ತೋ ಏನೋ, ಇವತ್ತು ಇಲ್ಲಿಗೆ ಹೋಗಿದ್ರೆ ಒಳ್ಳೇದಿತ್ತೋ ಏನೋ ಅಂತ ನಾನು ಅನ್ಕೊತೀನಿ. ಆದರೆ ಅದು ತಪ್ಪು ಹೋದ್ಮೇಲೆ ಗೊತ್ತಾಗುತ್ತೆ, ನನಗೆ ನಾನೇ ಸಮಾಧಾನ ಮಾಡ್ಕೊತೀನಿ. ಆಮೇಲೆ ನನಗೆ ಗೊತ್ತಾಗುತ್ತೆ, ಓ ಇದು ಯಾಕೋ ಆಗಿ ಬರೋಲ್ಲ ನನಗೆ, ಅದಕ್ಕೋಸ್ಕರ ರಾಯರೇ ಇದನ್ನು ತಪ್ಪಿಸಿದ್ರು. ಆಮೇಲೆ ಗೊತ್ತಾಗುತ್ತೆ ಅದರಿಂದ ನನಗೆ ಕೆಟ್ಟದ್ದೇ ಆಗೋದಿತ್ತು, ಅದರಿಂದ ನನ್ನನ್ನು ರಕ್ಷಣೆ ಮಾಡಿದರು ಗುರುರಾಯರು. ಆವಾಗ ಆಗೋ ಸಂತೋಷ ಇದೆಯಲ್ಲ, ಹಬ್ಬ ಗುರುರಾಯರು ನನ್ನ ಜೊತೆನೇ ಇದ್ದು ಇದನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ ಅನ್ನೋ ಸಮಾಧಾನ ಸಿಗುತ್ತಲ್ಲ, ಅದು ಹೇಳ ತೀರಲಾಗದು ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ನೀವು ಗುರುರಾಯರನ್ನು ನಂಬಿದಿರಲ್ವಾ, ಅವ್ರ ಮೇಲೆ ಎಂದಿಗೂ ಅಪನಂಬಿಕೆಯನ್ನು ಬೆಳೆಸ್ಕೋಬೇಡಿ. ಖಂಡಿತವಾಗ್ಲೂ ಇಂಥದ್ದೊಂದು ನನಗೆ ಕೆಲಸ ಆಗಿಲ್ಲ, ಇಂಥದ್ದೊಂದು ದುಡ್ಡು ಬರಲಿಲ್ಲ, ನನಗೆ ದುಡ್ಡು ಸಿಗಲಿಲ್ಲ, ನಾನು ದುಡ್ಡನ್ನು ಕಳ್ಕೊಂಡೆ, ಯಾವುದಕ್ಕೂ ವ್ಯಥೆ ಪಡಬೇಡಿ. ರಾಯರ ಮೇಲೆ ಭಾರ ಹಾಕಿ ರಾಯರ ಪಾದಗಳನ್ನು ನಂಬಿ ಅವ್ರ ಸ್ಮರಣೆ ಮಾಡ್ಕೊತ ಜೀವನ ನಡೆಸಿ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ, ಕಾಪಾಡ್ತಾರೆ. ರಾಯರು ಅದೆಷ್ಟು ಅದು ಹೇಗೆ ಹೇಳ್ತಾರೆ ಅಂದರೆ ಅತ್ಯಂತ ದಯಾಳುವಂತರು ಅಂತಾರಲ್ಲ, ಆ ಹೆಸರಿಗೆ ಒಬ್ಬರೇ ಒಬ್ಬರು ಅಂದರೆ ನಮ್ಮ ಗುರುರಾಯರು ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ನೀವು ನಿಮ್ಮ ಕುಟುಂಬದವರನ್ನು ನಂಬಿರ್ತೀರಾ, ಹಾಗೆ ಸಂಬಂಧಿಕರನ್ನು ನಂಬಿರ್ತೀರಾ, ಸ್ನೇಹಿತರನ್ನು ನಂಬಿರ್ತೀರಾ, ಹಾಗೆ ಅಕ್ಕಪಕ್ಕ ಮನೆಯಲ್ಲಿರುವವರನ್ನೂ ಸಹ ಒಮ್ಮೊಮ್ಮೆ ನಂಬಿರ್ತೀರಾ. ಪರವಾಗಿಲ್ಲ, ಅದು ನಿಮ್ಮ ನಿಮ್ಮ ನಂಬಿಕೆ. ಆದರೆ ನಾನು ಒಂದು ಮಾತು ಹೇಳ್ತೀನಿ, ನೀವು ಯಾರನ್ನು ಹೇಗೆ ಎಷ್ಟು ನಂಬಿರ್ತೀರೋ ಗೊತ್ತಿಲ್ಲ, ಆದರೆ ನೀವೆಲ್ಲದಕ್ಕಿಂತ ಹೆಚ್ಚಾಗಿ ಗುರುರಾಯರನ್ನು ನಂಬಿ, ಗುರುರಾಯರಲ್ಲಿ ನಂಬಿಕೆ ಇಟ್ಟು ಸೇವೆ ಮಾಡಿ. ನಿಮ್ಮನ್ನು ಅವ್ರು ಎಂಥ ಪರಿಸ್ಥಿತಿಯಲ್ಲೂ ಸಹ ಕೈ ಬಿಡಲ್ಲ. ಯಾರು ಕೈ ಬಿಟ್ಟು ಹೋಗ್ತಾರೋ, ಯಾರು ಎಷ್ಟು ದಿನ ನಿಮ್ಮ ಜೊತೆ ಇರ್ತಾರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ಗುರುರಾಯರಿದ್ದಾರಲ್ಲ, ಎಂತಹ ಸಂದರ್ಭದಲ್ಲೂ ಸಹ ನಿಮ್ಮನ್ನು ಬಿಟ್ಟು ಹೋಗಲ್ಲ, ನಿಮ್ಮನ್ನು ಕೈ ಬಿಡಲ್ಲ. ಅವರು ಕರುಣಾಮಯಿಗಳು, ನಿಮ್ಮ ಜೊತೆ ಇರ್ತಾರೆ, ನಿಮ್ಮನ್ನು ಯಾವಾಗಲೂ ನೋಡ್ತಾ ಇರ್ತಾರೆ. ಮನುಷ್ಯನ ಜನ್ಮ ಸ್ನೇಹಿತರೆ, ಒಂದೊಮ್ಮೆ ಮಾಡಿರುವ ಹೋದ ಜನ್ಮದ್ದು ಈ ಜನ್ಮದ್ದು ನಮ್ಮ ನಮ್ಮ ಪಾಪದ ಕರ್ಮಗಳನ್ನು ನಾವು ಅನುಭವಿಸಲೇಬೇಕು. ನೀವೇ ನೋಡಿದಿರಲ್ವ, ರಾಯರೂ ಸಹ ತಮ್ಮ ಗೃಹಸ್ಥಾಶ್ರಮದಲ್ಲಿ ಎಷ್ಟೊಂದು ಕಷ್ಟಗಳನ್ನು, ಬಡತನಗಳನ್ನು, ಅವಮಾನ ಅಪಮಾನಗಳನ್ನು ಎದುರಿಸಿ ಇಂದು ಎಲ್ಲರನ್ನ ರಕ್ಷಿಸುವ ಗುರುವಾಗಿ ಬೃಂದಾವನದಲ್ಲಿ ನೆಲೆಸಿದ್ದಾರೆ. ಯಾರಾದರೂ ನನಗೆ ಕಷ್ಟ ಆಗಿದೆ ಗುರುರಾಯರೇ ಅಂತ ಸ್ಮರಣೆ ಮಾಡಿದರೆ ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ಅಂತ ಮಂತ್ರಾಲಯದ ಗುರುಗಳಾಗಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಗುರುರಾಯರಲ್ಲಿ ನಂಬಿಕೆ ಕಳ್ಕೋಬೇಡಿ. ನಾವು ಮನುಷ್ಯರು ಒಂದೊಮ್ಮೆ ಕಷ್ಟ, ಸುಖ, ನೋವು, ದುಃಖಗಳನ್ನು ಅನುಭವಿಸಬೇಕು. ಕೋಪ ತಾಪಗಳು ಎಲ್ಲ ಬರುತ್ತೆ. ಹಾಗಂತ ನಾವೆಲ್ಲದಕ್ಕೂ ಗುರುರಾಯರನ್ನೇ ನಂಬಿದ್ದೀವಿ, ಅವ್ರು ನಮಗಿಂಥ ಕೆಲಸ ಮಾಡಿಕೊಡ್ಲಿಲ್ಲ ಅಂತ ಅವ್ರನ್ನ ದೂರೋದು ಎಷ್ಟು ನ್ಯಾಯ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಒಂದು ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ. ನೀವು ಗುರುರಾಯರಲ್ಲಿ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಬೇಡಿ. ಎಂತಹ ಸಂದರ್ಭವೇ ಬರಲಿ, ಗುರುರಾಯರು ನನ್ನ ಜೊತೆ ಇದ್ದಾರೆ, ನನಗೆಲ್ಲ ಒಳ್ಳೆಯದಾಗ್ತಾ ಇದೆ, ಗುರುರಾಯರು ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೆಯದಾಗ್ತಾ ಇದೆ, ಇಷ್ಟು ಮಾತ್ರ ಅಂದ್ಕೊಂಡು ಅವ್ರ ಸ್ಮರಣೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸುತ್ತ ಮುತ್ತ ನೀವು ಕುಂತಾಗ ನಿಂತಾಗ ನೀವು ಏನೇ ಕೆಲಸ ಮಾಡ್ತಾ ಇದ್ದಾಗಲೂ ಸಹ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಸದಾ ಕಾಲಕ್ಕೂ ಇರುತ್ತೆ. ತುಂಬಾ ಒಳ್ಳೆಯದಾಗುತ್ತೆ. ನಂಬಿಕೆ ಮಾತ್ರ ಯಾವತ್ತೂ ಕಳೆದುಕೊಳ್ಬೇಡಿ. ಹೌದು ಸ್ನೇಹಿತರೆ, ನಾವು ರಾಯರ ಬಳಿ ಇಂತಹದ್ದೊಂದು ಕೆಲಸ ಆಗಬೇಕಾಗಿತ್ತು, ಇಂತಹದ್ದೊಂದು ಮನೆ ಬೇಕಿತ್ತು, ಕೆಲಸ ಬೇಕಿತ್ತು, ಒಳ್ಳೆಯ ಜೀವನ ಬೇಕಿತ್ತು, ನೆಮ್ಮದಿ ಬೇಕಿತ್ತು, ಆರೋಗ್ಯ ಬೇಕಿತ್ತು ಅಂತ ರಾಯರಲ್ಲಿ ಕೇಳ್ಕೊಳ್ತೀವಲ್ವ. ಆದರೆ ನಾವು ರಾಯರಿಗಾಗಿ ಏನು ಕೊಡ್ತೀವಿ? ಏನೂ ಕೊಡಲ್ಲ. ಹಾಗೆ ರಾಯರೂ ಸಹ ನಮ್ಮಿಂದ ಅಪೇಕ್ಷೆ ಪಡೋದೇನು? ಭಕ್ತಿ, ಶ್ರದ್ಧೆ, ನಂಬಿಕೆ ಅಷ್ಟೇ ಅಲ್ವಾ ಸ್ನೇಹಿತರೆ. ಅದನ್ನೊಂದು ಅವ್ರ ಬಳಿ ಇಡಿ, ಖಂಡಿತವಾಗ್ಲೂ ಜೀವನದುದ್ದಕ್ಕೂ ನಿಮ್ಮನ್ನು ಅವ್ರು ಕಾಪಾಡ್ತಾರೆ, ಒಳ್ಳೆಯದಾಗುತ್ತೆ. ಈ ಒಂದು ಒಂದು ವಾರದ ಸಂಕಲ್ಪ ಸೇವೆಯಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಳ್ಳೆಯ ರೀತಿಯ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ಇಷ್ಟನ್ನೆಲ್ಲ ಹೇಳೋಕ್ಕೆ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ನಾನು ನನ್ನ ಜೀವನದಲ್ಲೂ ಸಹ ತುಂಬ ಕಷ್ಟಗಳನ್ನು ಎದುರಿಸಿದ್ದೀನಿ. ಒಂದೊಮ್ಮೆ ಇಂಥ ಕೆಲಸ ಆಗಲಿಲ್ವಲ್ಲ ಅಂತ ಎಷ್ಟೋ ಬಾರಿ ಅತ್ತಿದ್ದೀನಿ, ಕೂಗಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ, ಬೇಸರ ಮಾಡ್ಕೊಂಡಿದ್ದೀನಿ. ತದನಂತರ ಸಮಾಧಾನ ಮಾಡಿಕೊಂಡು ರಾಯರೇ ನನಗೆಲ್ಲ ನೀವೇ ಅಂತ ಅವ್ರ ಪಾದ ಹಿಡ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಅದೇ ರೀತಿಯಲ್ಲೇ ನನ್ನ ಪ್ರತಿ ಕ್ಷಣದ ಹೆಜ್ಜೆಯಲ್ಲೂ ಸಹ ರಾಯರು ನನ್ನ ಜೊತೆ ಇದ್ದು ನನ್ನ ಜೀವನವನ್ನು ಉತ್ತಮವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ರಾಯರ ಮೇಲೆ ನಂಬಿಕೆ ಇಟ್ಟು ಸೇವೆ ಮಾಡಿ, ಎಲ್ಲರನ್ನ ರಾಯರು ಕಾಪಾಡ್ತಾರೆ. ಶ್ರೀ ಕೃಷ್ಣಾರ್ಪಣಮಸ್ತು.